ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಗೆಣಸಿಂದ ಚಿಪ್ಸ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಗೆಣಸು ತಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ ಇದಾವು. ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಸೈಡ್ ಕಟ್ ಮಾಡ್ತೇನೆ ಸ್ವಲ್ಪ. ಚಿಪ್ಸ್ ಕಟರ್ ತಗೊಂಡೀನಿ, ಇದರಲ್ಲಿ ತುರಿತೀನಿ. ಈ ರೀತಿ ತುರಿತೀನಿ. ಈ ರೀತಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಎಣ್ಣೆ ಕಾದಿದೆ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ. ಇವಾಗ ಕಲರ್ ಚೇಂಜ್ ಆಗಿದಾವು, ತೆಗಿತೀನಿ. ಗರಿ ಗರಿ ಅನ್ನಂಗೆ ಬಂದಿದವು. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ತಿದ್ದೀನಿ. ಇವನ್ನ ನೀಟಾಗಿ ಒಂದು ಕೆನಂಗೆ ಹಿಂಗೆ ಮೇಲೆ ಕೆಳಗೆ ಮಾಡೋಣ. ಹೆಂಗೆ ಗರಿ ಗರಿಯಾಗಿದ್ದಾವೆ ನೋಡಿ. ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ ನೋಡಿ. ಕರ್ಮ್ ಕುರ್ಮ್ ಅಂತಿರ್ತವು, ಎಲ್ಲ ಬೇಕ್ರಿ ಥರನೇ ಇದಾವು. ಅರ್ಧ ಕೆ ಜಿ ಗೆಣಸಿದ್ರೆ ಸಾಕು, ಮನೆಯಲ್ಲೇ ಮಾಡ್ಬೋದಲ್ವ? ಎಷ್ಟು ಈಸಿಯಾಗಿ ಮಾಡ್ಬೋದು. ಗರಿ ಗರಿಯಾಗಿ ಬಂದಿದ್ದವು. ನೀವು ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.